ಡಿ ಅವ್ರಿಗೆ ಬಿಡು ಒಳಗಡೆ.
D M D M ಮೊನ್ನೆ ಬಂದು ನಾನು ಬಂದು ವಿಸಿಟ್ ಮಾಡಿ ಎಲ್ಲ ಹೇಳಿದ ಮೇಲೆ ಡೈಲಿ ಬೆಳಗ್ಗೆಯಿಂದ ನೂರು ಜನ ಬಂದಿದ್ದಾರೆ.
D M ಸಾಹೇಬ್ರು.
ಅದನ್ನು
ಡೈಲಿ ಎಷ್ಟು ಜನ ಬರ್ತಾ ಇದ್ದಾರೆ?
ಒಂದು ಐವತ್ತರಿಂದ ನೂರು ಜನ ಬಂದಿದ್ದಾರೆ.
ಅಷ್ಟೇನಾ? ಯಾರೋ ಏನೋ ಸಿಕ್ಕಾಪಟ್ಟೆ ಜನ ಸೇರ್ಕೊಂಡ್ಬಿಡ್ತಾರೆ ಹಂಗೆ ಆಯ್ತು.
ಮೊದಲು ಅವ್ರಿಗೆ ಏನಾಗಿತ್ತು ಸರ್, ಮೂವತ್ತೊಂದು ಹನ್ನೆರಡು ಲಾಸ್ಟ್ ಅನ್ಕೊಂಬಿಟ್ಟು ಸರ್, ಮೂವತ್ತೊಂದು ಹನ್ನೆರಡು ಇಪ್ಪತ್ನಾಲ್ಕು ಲಾಸ್ಟ್ ಅಂತ ಸರ್. ಇವಾಗ ಒಂದು ಮೂವತ್ತೊಂದು ಒಂದು ಇಪ್ಪತ್ತೈದರವರೆಗೂ ಎಕ್ಸ್ಟೆಂಡ್ ಮಾಡಿದೆ ಸರ್. ಅದಕ್ಕೋಸ್ಕರ ಇವಾಗೆಲ್ಲ ಬಂದು ಆರಾಮಾಗಿ ಕುತ್ಕೊಂಡು ಮಾಡಿಸ್ಕೊಂಡು ಹೋಗ್ತಾರೆ ಸರ್. ಅದು ರಾಂಗ್ ಮೆಸೇಜ್ ಹೋಗಿ ಎಲ್ಲ ಆಗಿದೆ. ನಾನು ಬಂದೆ ಮತ್ತೆ ಎಲ್ಲ ಜನಗಳು ನೀವೇ ನೀವೇ ಬಂದಮೇಲೆ.
ಡೇಟ್ ಇದೆ ಸರ್, ಇನ್ನ ರಕ್ಷಣೆ ಮುಗಿಸ್ಕೊಂಡು ತಗೊಂಬೋದು.
ಬ್ಯಾಟ್ರಿ ಆಫ್, ಟಾರ್ಚ್ ಆಫ್
ಸ್ಟೋರ್ ಮಾಡ್ಕೊಳ್ಳೋಕೆ ಜಾಗ ಇದೆಯಾ ನಿಮಗೆ?
ಏ ಭಯ್ಯ, ಅದು ಟಾರ್ಚ್ ಆಫ್ ಮಾಡಿ.
ಇಲ್ಲಿಂದ ಕಳಿಸ್ತಾ ಇರ್ತೀರಾ?
ಟಾರ್ಚ್ ಟಾರ್ಚ್ ಆಫ್ ಮಾಡ್ರಿ,
ಸೋಲೂರಲ್ಲಿ ಇತ್ತಲ್ಲ ಸರ್.
ಏ ಜಗಣ್ಣ, ಅದು ಟಾರ್ಚ್ ಆಫ್ ಮಾಡಿ ಅವ್ರದ್ದು ಟಾರ್ಚ್ ಲೈಟ್.
ಲೈಟ್ ಆಫ್ ಮಾಡಿ.
ಇಲ್ವಾ?
ಆರಾಧ್ಯ. ಮೊಬೈಲಲ್ಲಿ ಆಫ್ ಮಾಡಿದೆ.
ಈಗ ಅದೇನೋ ವಿ ಎಸ್ ಎನ್ ಎಲ್ ನೋಂದಣಿ ಮಾಡ್ಕೋಬೋದು ಅಂತ ಯಾವ್ದು ತೋರ್ಸಲ್ಲ ಅವತ್ತು.
ಅದೇ ಲಾ ನೆಲಮಂಗಲದಲ್ಲಿ ಎಲ್ಲ ಇವ್ರಿಗೆ ಹೇಳಿದೆ ಸರ್, ಡಿ ಸಿ ಅವ್ರಿಗೆಲ್ಲ.
ಅಲ್ಲ ರೀ, ಈಗ ಒಂದೊಂದು ಕಡೆ ಒಂದೊಂದ್ ತರ ಮಾಡೋದು ಹೆಂಗಪ್ಪ? ಅದು ಹೆಂಗೆ, ಏನದು, what is what is ಏನ್ ಕೊಟ್ಟಲ್ಲ?
ಆಗಲ್ಲ ಬಿಡಿ. ಒಂದೊಂದೇ ಇರುತ್ತೆ ಸರ್.
ಸರ್, ಬಟ್ ನೆಲಮಂಗಲದಲ್ಲಿ
ಅಲ್ಲ, ಅವ್ರೇನೋ ವಿ ಎಸ್ ಎನ್ ಎಲ್ ಮಾಡ್ಕೋಬೋದು, ನೆಲಮಂಗಲದಲ್ಲಿ ವಿ ಎಸ್ ಎನ್ ಎಲ್ ನೋಂದಣಿ ಮಾಡ್ಕೋಬೋದು ಅಂತ ಏನೋ ಕೊಟ್ಟವ್ರಲ್ಲ, ಏನದು?
ನಾನು ಅದೇ ಹೇಳಿದೆ ಸರ್ ಇವಾಗ.
ಎಲ್ಲ ಯಾರೋ ತೋರಿಸ್ರಿ ಅವ್ರು ಯಾರು ನಮ್ಗೆ
ನೆಲಮಂಗಲ ಕಾನ್ಸ್ಟಿಟ್ಯೂನ್ಸಿ ಮಾಡ್ತಾರಲ್ಲ, ಅದೇನು ಅದು ಅದು ಒಂದು ಆರ್ಡರ್ ಕೊಟ್ಟು
ಹಿಂಗೆ
ಅಂದರೆ ಇವರು ಸರ್
ಯಾರವ್ರು ಫುಡ್ ಅವ್ರು ನಿಮ್ಮವ್ರು ಯಾರು ಕೇಳ್ರಿ? ನೆಲಮಂಗಲದವ್ರು ಯಾರು?
ನೆಲಮಂಗಲದಲ್ಲಿ ಮಾಡ್ತಾರಲ್ಲ sir V S S.
sir, ನೆಲಮಂಗಲದಲ್ಲೂ ಒಂದು ಸಬ್ ಏಜೆನ್ಸಿ ಇದ್ರ ಥರ ಇಲ್ಲಿ ಮೂರು ಕೌಂಟ್ರ್ ಹಾಕಿದ್ದೀವಲ್ಲ ಸರ್, ಅಲ್ಲೊಂದು ಕೌಂಟ್ರುಗಳು ಹಾಕೊಂಡಿದ್ದಾರೆ ಸರ್.
ಇಲ್ಲಿ ಮೂರು ಕೌಂಟ್ ಇಲ್ಲಿ ಹಾಕಿದ್ದೀರಾ ನೀವು,
ಕೊಳಲ್ಘಟ್ಟದಲ್ಲಿ ಒಂದು, ದಾಬಸ್ಪೇಟಲ್ಲಿ ಒಂದು ಹಾಕೋರು ಸರ್.
ಅಲ್ಲಿ ಎರಡು ಇಲ್ಲೊಂದು ಹಾಕಿದ್ದಾರೆ ಸರ್. ನಾನು ಅದೇ ಹೇಳಿದೆ, ಅಟ್ಲೀಸ್ಟ್ ಒಂದು ಪಕ್ಕದಾಗ ಹೇಳಿದೆ.
ಎಲ್ಲೊಂದು ಅಲ್ಲ, ಇಲ್ಲಿ ಹೋಬಳಿ ವೈಸ್ ಒಂದು ಮಾಡೋಕ್ಕಾಗಲ್ಲ
ಅಲ್ಲ, ಅಟ್ಲೀಸ್ಟ್ ಕುದೂರು ಮಾಡಿದ್ರು.
ಸರ್, ಅದೇ ಟಾಸ್ಕ್ ಫೋರ್ಸಲ್ಲಿ ಪರ್ಮಿಷನ್ ತಗೊಂಡು
ಕುದೂರು ತಿಪ್ಸಂದ್ರದಿಂದ ಒಂದು ಮಾಡ್ಕೊಂಡು ಯಾರು ಟಾಸ್ಕ್ ಫೋರ್ಸ್ ಏನು, ಯಾರದು, ಯಾರು ಪರ್ಮಿಷನ್?
ಮಾಡೋಣ. ಡಿ ಸಿ ಅವ್ರದ್ದು ಅಧ್ಯಕ್ಷತೆಯಲ್ಲಿ ಮಾಡಿಕೊಂಡು ಅಲ್ಲಿಂದ ಬ್ಲಡ್ ಹಾಕ್ಸ್ ಪರ್ಮಿಷನ್ ತಗೊಂಡು.
ಅಲ್ಲಪ್ಪ, ಈಗ ನೀವು ಕುದೂರು ತಿಪ್ಸಂದ್ರದಲ್ಲಿ ಒಂದು ಮಾಡಿದ್ರೆ ಅಲ್ಲಿ ಸ್ಟೋರ್ ಮಾಡ್ಕೊಳ್ಳೋಕೆ ಜಾಗ ಬೇಕಲ್ಲ,
ಅಲ್ಲ ಸರ್, ಇದು ಪಾಯಿಂಟ್ ಓಪನ್ ಮಾಡಿ
ಇಲ್ಲ ಸರ್, ಅದು ರಿಜಿಸ್ಟ್ರೇಷನ್ಗೆ ಅಷ್ಟೇ ಸರ್ ಮಾಡೋದು ಅಷ್ಟೇ ಸರ್.
ರಿಜಿಸ್ಟ್ರೇಷನ್ ಅಷ್ಟೇನಾ? ಮತ್ತೆ ಕುದೂರು ತಿಪ್ಸಂದ್ರದಲ್ಲಿ ಮಾಡಿ ಒಂದು, ಯಾಕೆ ಮಾಡಬಾರ್ದು?
ಮಾಡೋಣ ಸರ್, ಆಯ್ತು ಸರ್, ಮಾಡೋಣ.
ಇದೊಂದು ತೆಗೆದಲ್ಲ ಹಾಕಿ.
ಅವೆರಡು ಅಲ್ಲಿ ಮಾಡಿ, ಇನ್ನು ಈ ಭಾಗದಲ್ಲೆಲ್ಲ ಇಲ್ಲಿ ಮಾಡ್ಕೋತಾರೆ.
ಸರಿ ಸರ್,
ಸೋಲೂರು ಕುದೂರು ತಿಪ್ಸಂದ್ರ ಸೇರಿ ಕುದೂರಲ್ಲಿ ಮಾಡಿದ್ರೆ ನಾವು ರಿಜಿಸ್ಟ್ರೇಷನ್ಗೆ ತಗೊಳ್ಳಿ.
ಆಯ್ತು ಸರ್.
ಡಿ ಸಿ ಅವ್ರಿಗೆ ಫೋನ್ ತಗೊಳ್ಳಿ.
ಲೋಕೇಶ್
ಇನ್ನೇನು ಸ ಪತ್ರಕರ್ತರು ಹೇಳ್ಬೇಕು ಈಗ ಏನು ಸಮಸ್ಯೆ ಐತೆ ಇಲ್ಲಿ, ಏನೈತೆ, ಏನು ಮಾಡಬೇಕು, ನಮ್ಮಿಂದ ಏನಾಗಬೇಕು ನಿಮ್ಗೆ? ಯಾಕಂದ್ರೆ ಜನಗಳ ಟಚ್ ಇರ್ತಾರೆ, ಜನ ಹೇಳ್ತಾರೆ ನಿಮ್ಗೆ ಏನು ಮಾಡಬೇಕು ಅಂತ.
ಸರ್, ಈಗ ವಯಸ್ಸಾದವರು ಅಲ್ಲಿಂದ ಬರೋದಕ್ಕಾಗಲ್ಲ, ಅವ್ರಿಗೆ ಪ್ರತ್ಯೇಕವಾಗಿ ಏನಾದರೂ ಒಂದು.
ಈಗ ನೋಡಿ, ಹಿಂದೆ ಎಲ್ಲ ಮಿಸ್ಯೂಸ್ ಆಗಿದೆ.
ಸರ್, ಸಾಹೇಬ್ ಸಾಹೇಬ್ ಸಾಹೇಬ್ರು ಸಾಹೇಬ್ರು ಮಾತಾಡ್ತಾರೆ.
ಮಿಸ್ಯೂಸ್ ಆಗಿರೋದ್ರಿಂದ ಅದನ್ನ ಮಾಡಿರೋದು, ಹೆಬ್ಬೆಟ್ ಮಾಡಿರೋದು ಮಿಸ್ಯೂಸ್ ಆಗಿದೆ ಅಂತ.
ಡಿ ಸಿ ಸಾಹೇಬ್, ಡಿ ಸಿ ಸಾಹೇಬ್ರು.
ಸಾಹೇಬ್ರೆ ನಮಸ್ಕಾರ. ಸಾಹೇಬ್ರೆ, ಏನಿಲ್ಲ, ಈ ಇದಕ್ಕೆ ಬಂದಿದ್ದೀನಿ, ರಾಗಿ ಖರೀದಿ ಕೇಂದ್ರ. ಈಗ ಇಲ್ಲಿ ನೆಲಮಂಗ್ಲದಲ್ಲಿ ಎರಡು ಮೂರು ಪಾಯಿಂಟ್ ಮಾಡವ್ರೆ, ಬರೀ ನಮ್ಮಲ್ಲಿ ಮಾತ್ರ ಬರೀ ಒಂದೇ ಒಂದು ಪಾಯಿಂಟ್ ಐತೆ. ಅದಕ್ಕೆ ನಾನು ಇಲ್ಲಿ ನಿಮ್ಮ ಡಿ ಇವ್ರು ಬಂದವ್ರೆ ಡಿಸ್ಟ್ರಿಕ್ಟ್ ಆಫೀಸರು, ಅವ್ರಿಗೆ ಹೇಳ್ತಾ ಇದ್ದೀನಿ, ಕುದೂರು ತಿಪ್ಸಂದ್ರ ಸೋಲೂರು ಸೇರಿ ಕುದೂರಲ್ಲಿ ಒಂದು ಪಾಯಿಂಟ್ ಮಾಡಿ ನೋಂದಣಿ ಮಾಡ್ಕೊಳ್ಳೋಕೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಡಿ ಸಿ ಸಾಹೇಬ್ರಿಗೆ ಇದು ಮಾಡಬೇಕು ಅಂದರು. If you permi if you permit ಅವ್ರ ಕೈಗೆ ಕೊಡ್ತೀನಿ ನಾನು, ಒಂಚೂರು ಮಾತಾಡ್ಬೋದಾ ಅಂತ.
ಹಾಂ, ಪ್ಲೀಸ್ ಅದೊಂಚೂರು ಶುರು ಮಾಡಿಸ್ಬಿಡಿ ಗುರುಗಳೇ, ದಯಮಾಡಿ. ಓಕೆ ಓಕೆ ಸರ್. ನೋಡ್ರಿ, ಏನು ಸ್ಟಾಫ್ ಬೇಕು ನಿಮಗೆ?
ಅಲ್ಲ ಸರ್, ಇರೋ ಇರೋದು ಇವ್ರೇನೋ ಒಬ್ರು ಅಲ್ಲಿ ಹಾಕ್ತಾರೆ.
ಆಪ್ರೇಟರ್ಗಳು ನಾವು ಹಾಕ್ತೀವಿ ಸರ್ ಅಷ್ಟೇ.
ಆಯ್ತಪ್ಪ, ನಿಮ್ಮ ವಿ ಎಗಳನ್ನ ಇವ್ರನ್ನ ಅಸಿಸ್ಟೆನ್ಸ್ ತಗೊಳ್ಳಿ, ಒಂದು ತಿಂಗಳಲ್ವಾ ಕೆಲಸ, ಬೇರೆಯವ್ರನ್ನೆಲ್ಲ ತಗೊಳ್ಳಿ, ಮಾಡಿ ಅದನ್ನು.
ಹಾಂ, ಒಂದು ತಿಂಗಳ ಸರ್. ಇಲ್ಲಿ ಇರೋದನ್ನ ಯಾರು ಸೆಟ್ ಮಾಡ್ಕೊಂಬಿಡಿ ಸರ್.
ಸರಿ ಸರ್, ಸರಿ ಸರ್.
ಈಗ ಅಲ್ಲೊಂದು ಮಾಡಿ. ಈಗ ಕುದೂರು, ಸೋಲೂರು, ತಿಪ್ಸಂದ್ರದವರು ಅಲ್ಲಿ ಮಾಡ್ಕೊಳ್ಳಿ. ಈ ಬ ಕುದೂರಿನಲ್ಲಿ ಮಾಡಿ.
ಕುದುರ್ಲಲ್ಲ ಸರ್? ಸರಿ
ತಿಪ್ಸಂದ್ರ, ಸೋಲೂರು, ಕುದೂರು ಅವರೆಲ್ಲ ಅಲ್ಲಿ ಅಲ್ಲಿ ಹೋಗ್ತಾರೆ, ಹತ್ರ ಆಯ್ತದೆ ಅಲ್ಲಿಗೆ. ನೀವು ಇಲ್ಲಿ ಇವ್ರಿಗೆ ಇಲ್ಲ ಆಗ್ತದೆ.
ಸರಿ ಸರ್, ಆಯಿತು ಸರ್.
ಮ ಹ್ಯಾಂಡ್ ಪೋಸ್ಟಲ್ಲಿ ಮಾಡಿದ್ರೆ ಒಳ್ಳೇದಾಗ್ಬೋದೇನೋ. ಮರೂರು ಹ್ಯಾಂಡ್ ಪೋಸ್ಟಲ್ಲಿ ಮಾಡಿದ್ರೆ ಅನುಕೂಲ ಆಯ್ತದೆ.
ಹ್ಞೂ ಆಯ್ತು ಸರ್, ಮಾಡೋಣ.
ಅಲ್ಲಿ ಯಾವ್ದು ಗೌರ್ಮೆಂಟ್ ಬಿಲ್ಡಿಂಗ್ ಇಲ್ಲ, ಸೋಲೂರಲ್ಲಿ ಮಾಡ್ಬೇಕು, ಇಲ್ಲಾಂದರೆ ಕುದೂರಲ್ಲೇ ಮಾಡ್ಬೇಕು ಸರ್.
ಕುದೂರಲ್ಲಿ ಮಾಡಲಿ, ತೊಂದರೆ ಇಲ್ಲ.
ಕುದೂರಲ್ಲಿ ಮಾಡ್ತಾರೆ.
ನಾಡು ಕಚೇರಿ ಯಾವ್ದಾದ್ರು ಇದ್ದರೆ ನಾನು ವಿಚಾರಿಸ್ತೀನಿ ಸರ್.
ನಾಡು ಕಚೇರಿ ಇದೆ, ನಮ್ಮ ಕುದೂರು ನಾಡು ಕಚೇರಿ ಇದೆ.
ನಾಡು ಕಚೇರಿ ಇದ್ದರೆ ಅದರಲ್ಲಿ ಒಂದು ಕೌಂಟ್ರ್ ಹಾಕ್ಸ್ಬಿಟ್ಟು ಮಾಡ್ಸೋಣ ಸರ್. ರೆಂಟ್ ಏನಿರಲ್ಲ ಅವಾಗ, ಈಸಿಯಾಗಿ ಹೋಗ್ತಾರೆ.
ಈಗ ನನಗೆ ಯಾವತ್ತು ಓಪನ್ ಮಾಡ್ತೀರ ಅಲ್ಲಿ?
ನಾಳೆನೇ ಮಾಡ್ತಾರೆ.
ಒಂದು ಎರಡು ಮೂರು ಸಲ ಮಾಡಿಸ್ತೀನಿ ಸರ್.
ಯಾವಾಗ? ಸೋಮವಾರದ ಶುರು ಮಾಡಿ,
ಸರಿ ಸರ್, ಆಯ್ತು.
ಸರ್, ನೋಂದಣಿ ನೋಂದಣಿ ಆದಮೇಲೆ ಸರ್, ರಾಗಿ
ಮೊನ್ನೆಯಿಂದ ಶುರು ಮಾಡಿ.
ಖರೀದಿ.
ಖರೀದಿ ಮಾಡ್ತಾರಲ್ಲ
ಮುಂದ್ಕೋಯ್ತು ಮುಂದ್ಕೋಯ್ತಾ
ಜನಗಳು, ಎಲ್ಲ ಸುಮಾರು ಜನ ಬಂದ್ಬಿಡ್ತಾರೆ. ಅವಾಗ ಒಂದು ಅಲ್ಲಿ ತಗೊಳ್ಳೋರು ಮಾತ್ರ ಒಂದು ಹತ್ತು ಜನ ಇಪ್ಪತ್ತು ಜನ ಅಲ್ಲಿ ತೂಕ ಹಾಕಿ ಚೀಲ ಎಲ್ಲ ಚೆಕ್ ಮಾಡಿ ಮಾಡೋದು. ಕ್ಯೂಗಟ್ಟಲೆ ನಿಂತು ಬಿಡ್ತಾರೆ ಇದ್ರಲ್ಲಿ ಟ್ರ್ಯಾಕ್ಟ್ರಲ್ಲಿ. ಮೂರು ದಿನ ನಾಲ್ಕು ದಿನ ಆದ್ರೂ ರೈತರು ಅವ್ರದ್ದು ಇದೇ ಆಗಲ್ಲ.
ಇಲ್ಲ ಸರ್, ಲಾಸ್ಟ್ ಟೈಮ್ ಒಂದು ದಿವಸದಲ್ಲೇ ಮುಗೀತು ಸರ್ ಅದು. ಆಚೆ ವರ್ಷ ಆಗಿತ್ತು ಸರ್ ಅದರ ಪ್ರಾಬ್ಲಮ್.
ಅದನ್ನ ಸಮಸ್ಯೆ.
ಹೋದ ವರ್ಷ ಮುಗಿದು ಸರ್.
ನಾಲ್ಕೈದು ದಿನ ಬಿಡಿ ಸರ್, ನಾಲ್ಕೈದು ದಿನ.
ಅಲ್ಲ, ನಿಮಗೆ ನಿಮಗೆ ಏನು ಸಹಕಾರ ಬೇಕು ನಾನು ಕೊಡೋಕೆ ರೆಡಿ ಇದ್ದೀನಿ.
ಸರಿ ಸರ್, ಆಯ್ತು ಸರ್.
ನೀವು ನನ್ನ ಹತ್ರ ಚರ್ಚೆ ಮಾಡಬೇಕು.
ಡೇಟ್ಗಳು ಕೊಟ್ಟಿರ್ಬೇಕು
ತಹಶೀಲ್ದಾರರು ನೀವು ಸ್ವಲ್ಪ ಇನಿಷಿಯೇಟಿವ್ ತಗೊಳ್ಳಿ. ಈಗ ಪ್ರಾಬ್ಲಮ್ ಆಗ್ದಂಗೆ ನೋಡಿ, ನನ್ನ ಕಡೆಯಿಂದ ಏನಾಗಬೇಕು ಮಾಡ್ಕೊಡ್ತೀನಿ. ನೀವು ನೀಟಾಗಿ ಅದನ್ನು ಏನೂ ಸಮಸ್ಯೆ ಆಗದಂಗೆ ಮಾಡಬೇಕು. ಯಾವುದು ಸಮಸ್ಯೆ ಅವ್ರು ಹೇಳಿದ್ರಲ್ಲ ಪತ್ರಕರ್ತರೆಲ್ಲ, ನಿಮ್ದು ಏನಾರ ಒಂದಿದ್ರೆ ಒಂದು ನಿಮ್ಮ ಅಡ್ವೈಸು ಕೂಡ ಮಾಡಿ ಯಾವ ಥರ ಮಾಡಬೇಕು ಅಂತ.
ಸರ್, ಇವರು ನೋಂದಣಿ ಮಾಡ್ಬೇಕಾದ್ರೆ ಯಾವ ಡೇಟು ಅಂತ ಹೇಳಿಲ್ಲ, ಅದೇ ಮಿಸ್ ಇದಾಗಿದೆ.
ತರ್ಟಿ ಫಸ್ಟ್ ಜನವರಿ ಅಂತಿತ್ತು, ಇವರು ತರ್ಟಿ ಫಸ್ಟ್ ಡಿಸೆಂಬರ್ ಮಾಡ್ಕೊಂಬಿಟ್ಟವ್ರು ಎಲ್ಲರೂ. ಏನು ಮಾಡೋದು?
ಹಾಂ
ತರ್ಟಿ ಫಸ್ಟ್ ಜನವರಿ ಅಂತ ಐತೆ.
ಹಾಂ.
ನೀವು ನೀವು ಎವ್ರಿ ಡೇ ಒಂದು ವಿಸಿಟ್ ಮಾಡಿ ಇಲ್ಲಿ, ಒಂದು ಇಷ್ಟು ಇಷ್ಟು ಗಂಟೆಗೆ ಅಂತ ಇವರೆಲ್ಲ ಪೇಪರ್ನವರು ಬರ್ತಾರೆ.
ಅಲ್ಲ ರಾಗಿ.
ಏನಾರ ಸಮಸ್ಯೆ ಇದ್ರೆ ನಿಮ್ಮ ಹತ್ರ ಶೇರ್ ಮಾಡ್ತಾರೆ.
ಆಯ್ತು.
ಅದು ನನ್ನ ಹತ್ರ ನೀವು ಶೇರ್ ಮಾಡಿ, ಏನಿದೆ ಸಮಸ್ಯೆ ಬಗೆಹರಿಸೋಣ.
ಸರಿ ಸರ್,
ಸರ್, ಒಂದು
ನೋಡ್ರಿ, ನೀವೆಲ್ಲ ತಲೆ ಕೆಡಿಸ್ಕೊಬೇಡಿ, ನಿಮ್ಗೆ ಏನು ಬೇಕೋ ಸಪೋರ್ಟ್ ಕೊಡ್ತೀವಿ, ನೀಟಾಗಿ ಮಾಡಿ ಅಷ್ಟೇ.
ಸರ್, ಮಾಡ್ಬಳ್ಳು ಕಸ್ಬಾ ಖರೀದಿ ಕೇಂದ್ರ ಇಲ್ಲೊಂದು ಇಲ್ಲೊಂದು ಮಾಡ್ತೀನಿ ಸರ್.
ಸರಿ ಸರ್.
ಇಲ್ಲೊಂದು ಮಾಡ್ಬಳ್ಳು ಅಥವಾ ಕಸ್ಬಾ
ಇಲ್ಲ ಸರ್, ಖರೀದಿ ಕೇಂದ್ರ ಮಾಡೋಕ್ಕಾಗಲ್ಲ ಸರ್.
ಖರೀದಿ ಕೇಂದ್ರ ಸೋಲೂರಾ?
ಸೋಲು ಸರ್.
ಇಲ್ಲೇ ಒಂದು ಇಲ್ಲ.
ಖರೀದಿ ಕೇಂದ್ರಕ್ಕೆ ಏನು ಮಾನದಂಡ?
ಸರ್, ಅದು ಇವ್ರು ಇರ್ತದೆ ಸರ್, ಗೋಡನ್ ಇರ್ತದೆ, ಟೆಂಪ್ರವರಿ ಗೋಡನ್ ಇರ್ತದೆ, ಲಾರಿಗಳು ಬರ್ತದೆ.
ಗೋಡನ್ ಬೇಕು ಸರ್ ಅದು.
ರೈತರು ಡೇಟ್ ಕೊಟ್ಟಿರಿ ಸರ್, ಆ ಡೇಟಿಗೆ ಬಂದುಬಿಟ್ರೆ ಯಾವ ಸಮಸ್ಯೆ ಇರಲ್ಲ ಸರ್. ಹಿಂದೆ ಮುಂದೆ ಎಲ್ಲ ಸೇರಿಸ್ಕೊಂಡು ತಂದುಬಿಡ್ತಾರೆ, ಆವಾಗ ರಶ್ ಆಗ್ಬಿಡ್ತದೆ ಸರ್. ಒಂದು ಊರಿಂದ ಬರ್ತಾರಲ್ಲ ಸರ್, ಎಲ್ಲ ಸೇರಿಸ್ಕೊಂಡು ಒಂದು ಟ್ರ್ಯಾಕ್ಟ್ರಲ್ಲಿ ಹಾಕೊಂಬಂದ್ಬಿಡ್ತಾರೆ.
ಅಲ್ಲ, ಇಂಥ ಇಂತಿಂಥ ಒಂದೊಂದು ಹೋಬ್ಳಿಗೆ ಒಂದೊಂದು ಇಷ್ಟಿಷ್ಟು ದಿವಸ ಅಂತ ಕೊಟ್ಬಿಡಿ, ಅವ್ರವ್ರು ಬಂದು ಮಾಡ್ಕೊಂಡು ಹೋಗ್ತಾರೆ.
ಇಲ್ಲ ಸರ್, ಇವಾಗ ರಿಜಿಸ್ಟರ್ ಮಾಡೋ ಡೇಟ್ ಕೊಟ್ಬಿಟ್ಟಿರ್ತೀವಿ ಸರ್. ಆ ಡೇಟ್ನಲ್ಲಿ ಅವ್ರು ಬಂದರೆ ಯಾವ ಸಮಸ್ಯೆಗಳು ಆಗಲ್ಲ ಸರ್.
ಇವಾಗ ರಿಜಿಸ್ಟರ್ ಆಗ್ತಿದೆಯಲ್ಲ ಸರ್, ಇದೆಲ್ಲ ಸ್ಲಿಪ್ಪಲ್ಲೇ ಬರುತ್ತೆ ಸರ್. ಯಾವ ಡೇಟ್ ಬರಬೇಕು
ಆ ಡೇಟಲ್ಲಿ ಬರಬೇಕು ಅಂತ.
ಬಂದರೆ ಏನು ಬರಲ್ಲ ಸರ್, ಎಲ್ಲ ಸೇರಿಸ್ಕೊಂಡು ಹಿಂದೆ ಮುಂದೆ
ಅವ್ರು ಬಂದು ಬಂದರೆ ಅದಕ್ಕೆ ಅದೇ ಥರ ಪ್ಲ್ಯಾನ್ ಮಾಡಿದ್ವಿ
ಅಲ್ಲ,
ಬಂದ್ಬಿಡ್ತಾರೆ.
ಸರ್.
ಸಮಸ್ಯೆ ಏನು ಸಮಸ್ಯೆ ಏನಿಲ್ಲ ಅಲ್ಲಿ.
ಅದು ಎಷ್ಟು ದಿವಸ ಆಯ್ತದ? ಅದು ಎಷ್ಟು ದಿವಸ ಆಯ್ತದ ಪ್ರೋಸೆಸ್?
ಈಗ ಒಂದು ಗ್ರಾಮದಲ್ಲಿ ಐದು ಜನ ಹತ್ತು ಜನ ಇರ್ತಾರೆ, ಅವ್ರು ಒಂದು ಟ್ರ್ಯಾಕ್ಟರ್ ತುಂಬ್ಕೊಂಬರ್ತಾರೆ, ಅದೇ ಸಮಸ್ಯೆ ಆಗೋದಲ್ಲಿ.
ಇಲ್ಲ ಸರ್, ಅದು ತೊಂದರೆ ಇಲ್ಲ ಸರ್. ಮಾರ್ಚ್ ಮೂವತ್ತೊಂದರೆಗೂ ಇದೆ ಸರ್. ಮಾರ್ಚ್ ಮೂವತ್ತೊಂದರೆಗೂ ಇದೆ ಸರ್ ಟೈಮ್ ಅದು.
ಏನು
ಇಂಡಿವಿಜುವಲ್ ಬರಲ್ಲ.
ಒಂದು ಗ್ರಾಮದಲ್ಲಿ ಈಗ ಒಂದು ಹತ್ತು ಜನ ಇರ್ತಾರಣ್ಣ, ಹತ್ತು ಜನ ಈಗ ಹತ್ತು ಜನ ಇದ್ದಾಗ ಇಲ್ಲಿ ಒಂದು ಡೇಟ್ ಕೊಟ್ಟಿರ್ತಾರೆ ಇವ್ರು, ಒಬ್ಬೊಬ್ರಿಗೂ ಒಂದೊಂದು ಡೇಟ್ ಇರ್ತದೆ. ಅವ್ರೇನು ಮಾಡ್ತಾರೆ, ಒಂದೇ ಟ್ರ್ಯಾಕ್ಟರ್ಗೆ ಎಲ್ಲಾನು ತುಂಬ್ಕೊಂಡು ಹೊಂಟೋಗ್ತಾರೆ. ಅವ್ನ ಡೇಟ್ಗೆ ಇವನು ಮ್ಯಾಚ್ ಆಗಲ್ಲ, ಇವ್ನ ಡೇಟ್ಗೆ
ಇಂಡಿ.
ಏನು ಮಾಡೋಕ್ಕಾಗಲ್ಲ, ಅವೆಲ್ಲ ಇದ್ದಿದ್ದೇನೆ.
ಅವನು ಮ್ಯಾಚ್ ಆಗಲ್ಲ.
ನಾವು ಅವ್ರಿಗೂ ಕಂಡೀಷನ್ ಮಾಡೋಕ್ಕಾಗಲ್ಲ, ಇವ್ರಿಗೂ ಕಂಡೀಷನ್ ಮಾಡೋಕ್ಕಾಗಲ್ಲ.
ಈಗ
ಸರ್, ಇಲ್ಲೊಂದು ಶೆಡ್ ಹಾಕ್ಬಿಟ್ಟು ಶೆಡ್ ಹಾಕ್ಬಿಟ್ಟು ಮರ ಕೊಡೋ
ಖರೀದಿ
ಸರ್.
ಇಲ್ಲೊಂದು ಶೆಡ್ ಹಾಕ್ಬಿಟ್ಟು ನೋಡಿ ಸರ್, ಇಲ್ಲೊಂದು ಮಾಡ್ಬಳ್ಳು ಕಸ ಇದು ಕಸಬ ಗೋಡನ್ ಗೋಡನ್ ಮಾಡಕ್ಕೆ
ಏನ್ ಮಾಡ್ಬೇಕು ಹೇಳಿ?
ಇವ್ರು ಕೇಳ್ತಾರೆ ಮಾಡ್ಬಾರ್ದು.
ಅಲ್ಲಿಗೆ ಎಕ್ಸ್ಪರ್ಟ್.
ರಿಜಿಸ್ಟ್ರೇಷನ್ ಮಾಡಿ ಎಷ್ಟು ಆಗುತ್ತೆ ಅಂತ ನನಗೆ ಪಟ್ಟಿ ಕೊಡಿ, ಆಮೇಲೆ ಪ್ಲಾನ್ ಮಾಡೋಣ.
ಇಲ್ಲೊಂದು ಮಾಡಿ ಸರ್, ದಯಮಾಡಿ.
ಅಲ್ಲ, ಇಲ್ಲಿ ಯಾರು ಜಾಗ ಇದ್ರೆ ಕೊಡ್ರಿ.
ಇದು ಇದು ಯಾಕೆ ಸರ್ ಇದು ಇದು ಇದು
ಹಂಗ ಹಾಕಕ್ಕಾಗಲ್ಲ. ಈ ತರದ ಒಂದು ಗೋಡೌನ್ ಏನಾದ್ರು ಕೊಡ್ರಿ.
ಬಂದ್ರೆ
ಮಳೆ ಗಿಳೆ ಉಯ್ದ್ಬಿಟ್ರೆ ಆಮೇಲೆ ಆಮೇಲೆ ನ್ಯೂಸೆನ್ಸ್ ಆಯ್ತದೆ.
ಅದಾಗಲ್ಲ ನಮ್ಮ ಟಿ ಎಸ್.
ಯಾವ್ದಾರ ಜಾಗ ಇದ್ರೆ ಕೊಡ್ರಿ, ಮಾಡ್ತೀವಿ. ಆಯ್ತಪ್ಪ, ಇವ್ರು ಜಾಗ ಕೊಡ್ಬೇಕಲ್ಲ ನಮ್ಗೆ. ನಾಳೆ ಮಳೆ ಉಯ್ದ್ಬಿಟ್ರೆ ಏನಾದ್ರು ಆದ್ರೆ ಹೆಚ್ಚು ಕಡಿಮೆ ಮಾಡ್ತಾರೆ, ಆಚೆ ಕಡೆ ಮಾಡಕ್ಕಾಗಲ್ಲ ನಾವು ಬೀದಿಲಿ.
ಸರ್, ಒಂದ್ ನಿಮಿಷ ಈ ಕಡೆ. ಈಗ ಆ ರಾಗಿ ಖರೀದಿಯನ್ನ ತಗೊಳಕ್ಕೆ ಹೋಗ್ತಾರಲ್ಲ ಸರ್, ರಾಗಿ ಹಾಕಕ್ ಹೋಗ್ತಾರಲ್ಲ ಖರೀದಿ ಕೇಂದ್ರಕ್ಕೆ, ತಗೋತಾರಲ್ಲ ಸರ್ಕಾರ, ಹಾಕಕ್ ಹೋದಂತ ರೈತರಿಗೆ ಅಲ್ಲಿ ಮೂಲಭೂತ ಸೌಲಭ್ಯಗಳು ಬೇಕು ಸರ್. ಅವ್ರು ರಾತ್ರಿ ಆದ್ರೂ ಅಲ್ಲೇ ಇರ್ತಾರೆ ಪಾಪ, ಊಟ ತಿಂಡಿ ತಿನ್ನ ಲೈನ್ ಬಿಡಲ್ಲ.
ಎಲ್ಲ ವ್ಯವಸ್ಥೆ.
ಇವರು ಅದನ್ನ ಅಧಿಕಾರಿಗಳು ದುರುಪಯೋಗ ಮಾಡ್ಕೋತಾರೆ ಅಂತ ಮಾಹಿತಿ ಇದೆ ಸರ್.
ಯಾವ
ಅದಕ್ಕೆ ಈ ಸಲ ಅದಾಗಬಾರ್ದು ಸರ್.
ಕೇಳ್ರಿ, ಯಾವ ಅಧಿಕಾರಿಗಳಿಗೂ ಕೂಡ ಅದನ್ನ ಮೂಲಭೂತ ಸೌಕರ್ಯ ಕೊಡ್ಬೇಕು ಅಂತದಿಲ್ಲ. ಆದ್ರೆ ನಾನು ಶಾಸಕನಾಗಿ ಅದಕ್ಕೆ ಏನ್ ಮಾಡ್ಬೇಕು ಅದನ್ನ ಮಾಡ್ತೀನಿ.
ಸರ್, ಮಾನವೀಯತೆಯನ್ನೆಲ್ಲ ಕಲ್ಪಿಸ್ಬೇಕಲ್ವ ಸರ್?
ಅವ್ರಿಗೆ ಕುಡಿಯೋ ನೀರು ಇರ್ಬೇಕು, ಊಟದ ವ್ಯವಸ್ಥೆ ಇರ್ಬೇಕು, ಅವೆಲ್ಲ ಮಾಡೋಣ.
ಹ್ಞೂ ಸರ್.
ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಅದಕ್ಕೆ ಏನು ಊಟ ಅಲ್ಲಿ ಬರ್ದ ರೈತರಿಗೆ ಊಟದ ವ್ಯವಸ್ಥೆ ಇರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಶೌಚಾಲಯ ಶೌಚಾಲಯ ಇರ್ಬೋದು.
ನೆರಳು, ನೀರು.
ಬೇಕಾದ್ರೆ ಒಂದು ಎರಡು ಮೂರು ಟೆಂಪರರಿ ಶೌಚಾಲಯಗಳನ್ನ ತರಿಸಿ ಹಾಕೋಣ.
ಸರಿ ಸರ್.
ಶೌಚಾಲಯನ ಯೂಸ್ ಮಾಡ್ಕೋಬೋದು. ಅದೆಲ್ಲ ಮಾಡೋಣ. ಅದೆಲ್ಲ ಒಂದು ಪ್ಲಾನ್ ಮಾಡ್ರಿ. ಅದೆಲ್ಲ ನಾನೇ ಬೇರ್ ಮಾಡ್ತೀನಿ. ನೀವೇನು ಅದಕ್ಕೆ ದುಡ್ಡುಗೆಲ್ಲ ತಲೆ ಕೆಡಿಸ್ಕೊಬೇಡಿ. ಹಾ? ಅದೆಲ್ಲ ಊಟದ ವ್ಯವಸ್ಥೆ ಪ್ರತಿ ದಿವಸ ಬಂದವರಿಗೆ ಮಧ್ಯಾಹ್ನದ ಒಂದು ಊಟದ ವ್ಯವಸ್ಥೆ ಮಾಡೋಣ. ಮಧ್ಯಾಹ್ನ ಮತ್ತೆ ಬೆಳಿಗ್ಗೆ ಮಧ್ಯಾಹ್ನ ಮಾಡಿದ್ರೆ ಸಾಕು, ಎರಡು ಟೈಮ್ ಮಾಡೋಣ. ಪೆಂಡಾಲ್ ಚೇರ್ ಏನೈತೆ ಹಾಕ್ಸಿ ರೆಡಿ ಮಾಡ್ಕೊಳ್ಳಿ. ಅದೇನಿತ್ತು ನಾನು ಮಾಡ್ತೀನಿ.
ಸರಿ ಸರ್.
ಹಾ? ನೀಟಾಗಿ ಕೂತ್ಕೊಂಡು ನೀವು ತಹಶೀಲ್ದಾರರು ಚರ್ಚೆ ಮಾಡಿ ನೀಟಾಗಿ ಮಾಡ್ಬೇಕಷ್ಟೇ.
ಸರ್, ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಈಗ ತಾವು ಭೇಟಿ ಕೊಟ್ಟಿದ್ದೀರಾ.
ರೈತರು ಇವತ್ತು ಸರ್ಕಾರ ಏನು ಖರೀದಿನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದೆ, ಅದರ ಸದುಪಯೋಗ ಪಡಿಸ್ಕೊಳ್ಳಿ ಅಂತೇಳಿ ಮನವಿ ಮಾಡ್ತೀನಿ. ಆಮೇಲೆ ತಾಳ್ಮೆಯಿಂದ ಮಾಡಲಿ, ಏನು ಆತ್ರ ಆತ್ರವಾಗಿ ಮಾಡೋದು ಬೇಡ, ತಾಳ್ಮೆಯಿಂದ ಮಾಡಲಿ. ಅವ್ರಿಗೆಲ್ಲ ರೀತಿ ಸೌಕರ್ಯಗಳನ್ನು ನಾವು ಕೊಡಲಿಕ್ಕೆ ತಯಾರಿದ್ದೀವಿ. ಸರ್ಕಾರದಿಂದ ವೈಯಕ್ತಿಕವಾಗಿ ಎಲ್ಲ ರೀತಿ ಸೌಕರ್ಯ ಕೊಡಲಿಕ್ಕೆ ತಯಾರಿದ್ದೇವೆ, ಮಾಡ್ತೀವಿ.
ಈಗ ಸರ್ಕಾರದಿಂದ ನೋಂದಣಿ ಕರೆ ಮಾಡ್ತಾರಲ್ಲ, ರೈತರೇ ಬಂದ್ಬಿಟ್ಟು ಹೆಬ್ಬೆಟ್ಟು ಕೊಡ್ಬೇಕು ಒಂದು ಮುಗೀತು. ಅದಾದಮೇಲೆ ಖರೀದಿ ಕೇಂದ್ರಲ್ಲೂ ಕೂಡ ರೈತರೇ ಬರಬೇಕು. ಈಗ ಒಬ್ರು ವಯಸ್ಸಾಗಿರೋ ಇರ್ತಾರೆ, ರೈತರೇ ಬರಬೇಕು.
ಖರೀದಿ ಕೇಂದ್ರಕ್ಕೆ ರೈತರು ಬರ್ಬೇಕು.
ಆ ಸರ್ಕಾರ ಈಗ ಇದು ಹೊಸದಾಗಿ ಆದೇಶ ಮಾಡಿದೆ. ಈ ಸರ್ಕಾರದಿಂದ ಈ ಆದೇಶವನ್ನ ಹಿಂಪಡೆದ್ರೆ ಎಷ್ಟೋ ರೈತರು ಒಳ್ಳೇದಾಗ, ಯಾಕಂದ್ರೆ
ನೋಡಿ, ಇದು ನಮ್ಮ ಆದೇಶ ಅಲ್ಲ, ಕೇಂದ್ರ ಸರ್ಕಾರದ ಆದೇಶ. ಕೇಂದ್ರ ಸರ್ಕಾರದ ಆದೇಶದ ಪ್ರಕಾರ ನಾವು ಇಂಪ್ಲಿಮೆಂಟ್ ಮಾಡ್ತಾ ಇರ್ತಕ್ಕಂಥದ್ದು. ನಮ್ಮ ಸರ್ಕಾರದ್ದು ಪಾತ್ರ ಕಡಿಮೆ, ಕೇಂದ್ರ ಸರ್ಕಾರದ ಪಾತ್ರ ಜಾಸ್ತಿ.
ಕೇಂದ್ರ ಸರ್ಕಾರದ ಇದು ಗೊತ್ತಾಯ್ತು.
ಕೇಂದ್ರ ಸರ್ಕಾರದ ಪಾತ್ರ ಜಾಸ್ತಿ, ನಮ್ಮ ಸರ್ಕಾರದ ಪಾತ್ರ ಕಡಿಮೆ. ಅದರಿಂದ ಅದನ್ನ ಅವ್ರು ಏನು ಆದೇಶ ಮಾಡೋರೆ ಅದರಂತೆ ನಾವು ಪರಿಪಾಲನೆ ಮಾಡ್ಬೇಕೇ ವಿನಃ ನಾವು ಹೊಸದಾಗಿ ಕಾನೂನನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸಾಧ್ಯವಾದಷ್ಟು ಅದನ್ನು ಅವ್ರಿಗೆ ಯಾವ ರೀತಿ ರೈತರಿಗೆ ಅನುಕೂಲ ಮಾಡ್ಕೊಡ್ಬೇಕು ಅದನ್ನು ಮಾಡ್ಕೊಡ್ತಕ್ಕಂಥದ್ದು ಬಗ್ಗೆ ನೀವೆಲ್ಲ ನಮ್ಗೆ ಒಂದು ಅಡ್ವೈಸ್ ಮಾಡಿ ಯಾವ ರೀತಿ ಮಾಡಬೇಕು ಅಂತ ಮಾಧ್ಯಮದವರು, ಆ ರೀತಿ ನಾನು ಅನುಷ್ಠಾನ ಮಾಡ್ತೀನಿ.
ವಯಸ್ಸಾಗಿರೋ
ಸರ್, ಈಗ
ಅಲ್ಲ, ಅದೆಲ್ಲ ಹೇಳ್ದೆ ನಾನು ಕೇಳಿ. ಕಳೆದ ಬಾರಿ ಅದಕ್ಕೆ ಕಳೆದ ಬಾರಿ ಎಲ್ಲ ದುರುಪಯೋಗ ಆಗೈತೆ. ಆಧಾರ್ ಕಾರ್ಡ್ನ ಯಾರ್ದೋ ಕಾರ್ಡು ಯಾರೋ ಇಸ್ಕೊಂಡು ಯಾರೋ ಬಂದು ಹಾಕುವಂಥದ್ದು ಎಲ್ಲ ಆಗೈತೆ. ಅದಕ್ಕೋಸ್ಕರ ಇದನ್ನ ನಾವು ಅವರು ಮಾಡಿರೋದು. ಇದು ರೈತರಿಗೂ ಅನುಕೂಲ ಆಯ್ತದೆ, ಸ್ವಲ್ಪ ಹಿಂಸೆ ಆಯ್ತದೆ, ಅದಕ್ಕೆ ನಾವು ಸಹಕಾರ ಕೊಡೋಣ.
ಸರ್, ಮೊನ್ನೆ ತಾವು ನನ್ನ ಜೊತೆ ಒಂದು ಸಂದರ್ಶನ ಮಾಡ್ಬೇಕಾದ್ರೆ ಒಂದು ಮಾತನ್ನ ಹೇಳಿದ್ರಿ ಸರ್.
ಸರ್, ಈಗ ಬೇರೆ ತಾಲೂಕುಗಳಲ್ಲಿ ವಯೋವೃದ್ಧರು ಆರ್ ಐಗಳು ಹೋಗಿ ಸ್ಥಳಕ್ಕೆ ಹೋಗಿ ಅಲ್ಲೇ ಹೆಬ್ಬೆಟ್ಟು ತಗೊಂಡ್ಬರುವಂತ ಕೆಲಸ ಮಾಡ್ತಾ ಇದ್ದಾರೆ. ಆ ಕೆಲಸ ಇಲ್ಲಿ ಮಾಡ್ತಾರೆ ಸರ್ ಬೇರೆ ತಾಲೂಕುಗಳಲ್ಲಿ?
ಇಲ್ಲ ಇಲ್ಲ ಇಲ್ಲ, ಎಲ್ಲೂ ಇಲ್ಲ, ಆದೇಶ ಇಲ್ಲ, ಅವೆಲ್ಲ ಸುಳ್ಳು. ನಾನು ನಿನ್ನೆ ಇಬ್ರು ಸಿಕ್ಕಿದ್ರು ಮಂತ್ರಿಗಳು, ಅಗ್ರಿಕಲ್ಚರ್ ಮಿನಿಸ್ಟರ್ ಸಿಕ್ಕಿದ್ರು, ಫುಡ್ ಮಿನಿಸ್ಟರ್ ಸಿಕ್ಕಿದ್ರು. ಅದಿನ್ನೂ ಅದ್ರ ಬಗ್ಗೆ ನಾನು ಹೇಳಿದ್ದೀನಿ ಅವ್ರಿಗೆ, ಅದ್ರ ಬಗ್ಗೆ ಆಲೋಚನೆ ಮಾಡ್ತೀನಿ ಅಂತ ಹೇಳೋರೇ ವಿನ ಎಲ್ಲೂ ಆದೇಶ ಆಗಿಲ್ಲ.
ಅಲ್ವಾ ಸರ್, ಈಗ ಚುನಾವಣೆ ಬಂದಾಗ ವೋಟ್ ಹಾಕ್ಸ್ಕೊಳಕ್ ಮಾತ್ರ ವಯೋವೃದ್ಧರು ಮನೆ ಬಾಗಿಲಿಗೆ ಓಟ್ ಹಾಕ್ಸ್ಕೋತಾರೆ. ಆ ರೈತರು ರಾಗಿ ಹಾಕ್ಸ್ಕೋಬೇಕಾದ್ರೆ ಅವ್ರ ಮನೆ ಬಾಗಿಲು ಹೋಗ್ರೆ ನೀವು ಅದನ್ನೇ ಹೆಬ್ಬೆಟ್ಟು ತಗೊಳ್ಳೋಂತ ಕಾರ್ಯ ಹಾಕಲ್ಲ.
ಸರ್ಕಾರದ ಗಮನಕ್ಕೆ ತಂದಿದ್ದೀವಿ ಅದನ್ನ.
ಓಟ್ ಹಾಕ್ಸ್ಕೋಬೇಕು, ಹೋಗ್ತೀರಾ.
ಎಫ್ I D card ಮಾಡಿದ್ದಾರೆ, ಎಫ್ I D card ಕೊಡ್ತಾ ಇದ್ದಾರೆ, ಅವ್ರಿಗೊಂದು ಸಪ್ರೇಟ್ ಕಾರ್ಡ್ ಕೊಡ್ಬೋದಲ್ಲ ಸರ್ ರೈತರಿಗೆ? ಕೊಡ್ಬೋದು, ರೈತರಿಗೆ ಒಂದು ಕಾರ್ಡ್ ಕೊಡ್ಬೋದು sir. F I D card ಇದ್ದಾಗ ಅದೊಂದು ಸಾಕು.
ಏನ್ ಕಾರ್ಡು?
ಎಫ್ I D ಅಂದ್ರೆ farmer I D card, farmer I D card ಕೊಡ್ಬೋದು ಸರ್ ಅದು.
ಪ್ರತಿ ವರ್ಷನೂ ಬರ್ಸ್ಕೊಂಡ್ ಬರ್ಬೇಕಲ್ಲ.
ಏ ಬರ್ಸ್ಕೊಳ್ಳೋದು ಪ್ರಮೇಯ ಇರೋದಿಲ್ಲ ಅವಾಗ. ಕಾರ್ಡ್ ಒಂದಿದ್ರೆ ಸಾಕು ರೈತರು, ನಮ್ಮ ತಾಲೂಕು ರೈತರು ಅಂತ ಗೊತ್ತಾಗುತ್ತೆ.
ಸ್ಟಾಫ್ಗೆಲ್ಲ ಅನುಕೂಲ, ಸ್ಟಾಫ್ ಹೊರೆ ತಪ್ತದೆ, ರೈತರಿಗೂ ಅನುಕೂಲ ಆಯ್ತದೆ.
ತುಂಬಾ ಅನುಕೂಲ ಆಗುತ್ತೆ ಸರ್ ಅದು.
ಆಯ್ತು, ಅದಕ್ಕೆ ನೀವು ಹೇಳಿರೋದನ್ನ ಪರಿಶೀಲನೆ ಮಾಡ್ತೀವಿ, ಅದು ಗಮನಕ್ಕೆ ಸರ್ಕಾರ ಗಮನಕ್ಕೆ ತಂದು ಮಾಡ್ತೀವಿ.
ಆಲೇ ಒಂದ್ಸರಿ ಪ್ರಿಂಟ್ ಕೊಡ್ತೀವಿ ಅಂತ ಹೇಳಿದ್ರಣ ತಿರ್ಗೀಗ.
ಅದು ಈಗ ಕೇಳಿ, ಸಂಪೂರ್ಣವಾಗಿ ಇನ್ನ ಎಂಬತ್ತೈದು ಪರ್ಸೆಂಟ್ ಏನೋ ಅದು ಕೆಲಸ ಮುಗಿದಿದೆಯಂತೆ, ಹಂಡ್ರೆಡ್ ಪರ್ಸೆಂಟ್ ಆಗ್ಬೇಕಂತ ಅದಾದ್ಮೇಲೆ ಮಾಡ್ತಾರಂತೆ.
ಯಾಕಂದ್ರೆ ಇವಾಗ ರಾಗಿ
ಅದ್ರ ಬಗ್ಗೆ ನನಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಈಗ ನೀವು ನನ್ನ ಗಮನಕ್ಕೆ ತಂದಿದ್ದೀರಾ. ತಹಶೀಲ್ದಾರರು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು, ಫುಡ್ ಡಿಪಾರ್ಟ್ಮೆಂಟ್ ಅವರು ಕೂತ್ಕೊಂಡು ಮಾತಾಡಿ ಅದಕ್ಕೊಂದು ಮುಕ್ತಿ ಕಾಣಿಸ್ತೀವಿ.
ಸರ್, ಹೊಸ ಗೋಡನ್ಗೆ ಏನಾದ್ರು ಇಲ್ಲಿ ಎರಡು ಹೋಬ್ಳಿಗೆ ಪ್ಲಾನ್ ಮಾಡೋದು?
ಅದನ್ನ ಬೇರೆ ಪ್ಲಾನ್ ಮಾಡ್ತಾ ಇದೀವಿ.
ಸರ್, ಈ ವರ್ಷ ಆಗಲಿಲ್ಲ ಅಂದ್ರೆ ನೆಕ್ಸ್ಟ್ ವರ್ಷ?
ಮುಂದ್ ವರ್ಷಕ್ಕೆ ಅದನ್ನ ಪರ್ಮನೆಂಟ್ ಆಗಿ ಮಾಡ್ಬೇಕು ಅಂತ ಆಲೋಚನೆ.
ಲಾಸ್ಟ್ ಇಯರ್ ಹೇಳಿದ್ರಿ ಸರ್ ನೀವು, ಬೇರೆ ಸಪೋರ್ಟ್ ಮಾಡಿಸ್ತೀನಿ ಅಂತ ಹೇಳಿದ್ರಿ ನೀವು.
ಏನು ಎಲ್ಲ ಒಂದೇ ಸರಿ ಮಾಡೋಕ್ಕಾಗಲ್ಲ, ಮಾಡ್ತೀವಿ.
ಆದ್ರೂ ಸಹ ರೈತರು ತೊಂದರೆ ಆಗ್ತದೆ. ಇವಕ್ಕೆ ಮೂರ್ ಮೂರು ದಿವಸ ಒಂದು ವಾರಗಟ್ಟಲೆ ಮಣಗ್ಬೇಕು ಸರ್ ರಾಗಿ ಹಾಕ್ಬೇಕಾದ್ರೆ ಅವರು.
ಈಗ ಅದಕ್ಕೊಂದು ಪ್ಲಾನ್ ಮಾಡ್ತೀವಿ ಅಂತ ಹೇಳಿದೀವಲ್ಲ, ಪ್ಲಾನ್ ಮಾಡೋಣ ಅದಕ್ಕೆಲ್ಲ.
ಸರ್, ಈಗಲೂ ಆ ಸ್ಥಳ ನಿಗದಿ ಆಗಿಲ್ಲ ಅಂತ ಹೇಳ್ತಾರೆ, ಟೆಂಡರ್ ಬೇರೆಯವ್ರಿಗಾಗಿದೆ ಅಂತ. ಅಲ್ದು ರಾಗಿ ಖರೀದಿ ಇದ್ರದ್ದು ಕೇಂದ್ರದ್ದು ಸ್ಥಳ ಬೇರೆಯವ್ರಿಗೆ ಇದಾಗಿದೆ,
ಬೇರೆ ಕೊಟ್ಬಿಟ್ಟಿದ್ರೆ ಹೊಸ ಕೂಡ ನೋಡಿದ್ವಿ ಸರ್.
ಗೋಡನ್ ಇನ್ನೂ ಯಾವುದು.
ಈಗ ಇದ್ರ ಬಗ್ಗೆ ಒಂದು ನಾನು ಮೀಟಿಂಗ್ ಕರೆದು ನಾನು ಚರ್ಚೆ ಮಾಡ್ಬಿಟ್ಟು ನಿಮ್ಗೆ ಹೇಳ್ತೀನಿ ಏನೇನ್ ಮಾಡ್ಬೇಕು ಅಂತ. ಈಗ ನಾನು ಗಮನಕ್ಕೆ ತಂದಿದ್ದೀರಲ್ಲ ನ್ಯೂನ್ಯತೆಗಳನ್ನೆಲ್ಲ, ಇದ್ರ ಬಗ್ಗೆ ಕೂತ್ಕೊಂಡು ನಾವೆಲ್ಲ ಒಂದು ಮೀಟಿಂಗ್ ಮಾಡಿ ಇದ್ರ ಬಗ್ಗೆ ಅದನ್ನ ನಾವು ಅದನ್ನ ಪ್ರೊಕ್ಯೂರ್ ಮಾಡ್ಬೇಕಾದ್ರೆ ಅದ್ರ ಬಗ್ಗೆ ನಾವು ಯಾವ ತರ ಮಾಡ್ಬೇಕು ಅಂತ ಹೇಳಿ ಮಾಡ್ತೀವಿ.
ಈಗ ರೈತರು ತಂದು ಹಾಕೋದು.
ಇವತ್ತೇನಿಲ್ಲ, ಇದು ಮೊದಲನೇ ಭೇಟಿಯಲ್ಲಿ ಕೆಲವು ವಿಚಾರಗಳು ಚರ್ಚೆ ಆಯ್ತಿತ್ತಲ್ಲ, ಕೆಲವು ಮಾಧ್ಯಮದವರೆಲ್ಲ ಬಂದು ನನ್ನ ಹತ್ರ, ನಮ್ಮ ಬಾಬುನು ಬಂದು ಏನೋ ಕೇಳ್ದ, ಅದೆಲ್ಲ ಚರ್ಚೆ ಮಾಡೋ, ಅದಕ್ಕೆ ಹೇಳ್ದೆ ನಡಿಯಪ್ಪ ಅಲ್ಲೇ ಬರ್ತೀನಿ ಸ್ಥಳದಲ್ಲೇ ನೋಡೋಣ ಅಂತೇಳಿ. ಇವತ್ತು ಇಲ್ಲಿ ಬಂದು ನೋಡಿದ್ದೀವಿ, ಇದಕ್ಕೆ ಸೂಕ್ತ ಪರಿಹಾರ ಹುಡುಕ್ತೀವಿ. ಅದಲ್ಲದೆ ಇವತ್ತು ಮ- ಪ- ಪ್ರಮುಖವಾಗಿ ಪೌರ ಕಾರ್ಮಿಕರ ದಿನಾಚರಣೆ ಇದೆ, ಹನ್ನೆರಡು ಗಂಟೆಗೆ ದಿನಾಚರಣೆಗೆ ಪ್ರ- ಪಾಲ್ ಪಾಲ್ಗೊಳ್ತೀವಿ. ಅದಲ್ಲದೆ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಿಂದ ಸುಮಾರು ನಾಲ್ಕೂವರೆ ಕೋಟಿ ವೆಚ್ಚದಲ್ಲಿ ಈ ಗ್ರ್ಯಾಂಟು ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ಅವರು ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಅದು ಇವಾಗ ಪೂಜೆ ಇದೆ. ಇದಾದ ನಂತರ ಅಲ್ಲಿ ಪೂಜೆ ಮುಗಿಸ್ಕೊಂಡು ಅಲ್ಲಿಂದ ಕಾರ್ಮಿಕರ ದಿನಾಚರಣೆಗೆ, ಪೌರ ಕಾರ್ಮಿಕರ ದಿನಾಚರಣೆಗೆ ಅಟೆಂಡ್ ಮಾಡ್ತೀವಿ.
ಸರ್, ಡಿ ಸಿ ಎಮ್ ಏನೋ ಇತ್ತು
ಮಾಡ್ತೀವಿ. ಈ ತಿಂಗಳಲ್ಲ, ಫೆಬ್ರವರಿ ತಿಂಗಳಲ್ಲಿ ಕರ್ಕೊಂಡ್ಬರ್ತೀವಿ. ಕೋಟೆದು ಟೆಂಡರ್ ಆಗ್ತಾ ಇದೆ. ಟೆಂಡರ್ ಫ್ಲೋಟ್ ಆಗಿ ಫೈನಲ್ ಆಗೋ ಫೈನಲ್ ಆದ್ಮೇಲೆ ಕರ್ಕೊಂಡು
ಸರ್, ಈಗ ಕೆಂಪಾಪುರ ಗ್ರಾಮದಲ್ಲಿ ಹತ್ತು ಎಕರೆ
ಕೋಟೆ ಮತ್ತೆ ಇದು ಏನು ನಮ್ಮ ಇದರ ಅಭಿವೃದ್ಧಿ, ಕೆರೆ ಅಭಿವೃದ್ಧಿ ಎಲ್ಲ ಟೆಂಡರ್ ಆಗ್ತಾ ಇದೆ. ಗೌರಮ್ಮನ ಕೆರೆ ಅಭಿವೃದ್ಧಿ,
ಗೌರಮ್ಮನ ಕೆರೆದು ಅದು ರಸ್ತೆ ಅದು ತುಂಬ
ಎಲ್ಲ ಮಾಡ್ತೀವಿ. ಸ್ವಲ್ಪ ಒಂದು ವರ್ಷ ತಾಳ್ಮೆಯಿಂದ ಟೈಮ್ ಕೊಡಿ. ಇಷ್ಟು ವರ್ಷ ಆಗದೆ ಇರೋದು ಒಂದೇ ಸರಿ ನನ್ನ ಮೇಲೆ ಬಿದ್ದರೆ ಕಷ್ಟ ಆಯ್ತದೆ.
ಬಿದೋಗೋ ಸ್ಥಿತಿಲಿ ಫ್ರಂಟಲ್ಲಿ ಈಶ್ವರ ದೇವಸ್ಥಾನ ಎದುರುಗಡೆ ಅದು ಆಳ.
ಯಾವುದು? ಇಲ್ಲ, ಅದು ಅದ್ರ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿದೀವಿ, ಮಾಡ್ತೀವಿ ನೀಟಾಗಿ. ಇನ್ನೊಂದು ವರ್ಷ ಟೈಮ್ ಕೊಡಿ, ಎಲ್ಲ ಮುಗಿಸ್ತೀವಿ.
ಸರ್, ಈಗ ಕೆಂಪಾಪುರ ಗ್ರಾಮದಲ್ಲಿ ಸರ್, ಕೆಂಪಾಪುರ ಗ್ರಾಮದಲ್ಲಿ ಹತ್ತು ಎಕರೆ ಜಮೀನು ಭೂ ಸ್ವಾಧೀನಗೊಳಿಸೋಕೆ
ಸ್ಥಳಕ್ಕೆ ಹೋಗ್ತಾ ಇದೀವಿ, ನೋಡ್ತೀವಿ. ತಾವೆಲ್ಲ ಮಾಧ್ಯಮದವ್ರು ಏನ್ ಸಲಹೆ ಕೊಡ್ತೀರೋ ಹಂಗೆ ಮಾಡ್ತೀವಿ.
ಅಣ್ಣ, ಈಗ ಕೆಂಪಾಪುರದಲ್ಲಿ ಹತ್ತು ಎಕರೆ ಭೂ ಸ್ವಾಧೀನಗೊಳಿಸೋಕೆ ಅಲ್ಲಿನ ಲೋಕಲ್ನವರು ವಿರೋಧ
ವಿರೋಧ ವ್ಯಕ್ತ.
ಯಾವ ಯಾವ ವಿಚಾರಕ್ಕೆ?
ಕೆಂಪಾಪುರ ಈಗ ಹದಿನಾರುವರೆ ಎಕರೆ ಈಗಾಗಲೇ
ಇಲ್ಲ, ಅದೆಲ್ಲ ಬ- ಮಾಡೋಕ್ಕಾಗಲ್ಲ, ಅದು ಮಾಡಲೇಬೇಕು. ಅವ್ರಿಗೆ ಏ, ಪರ್ಯಾಯವಾಗಿ ಬೇಕಾದ್ರೆ ಜಾಗ ಕೊಡ್ತೀವಿ ನಾವು. ಬೇರೆ ಜಾಗನೂ ಗುರ್ಸಿದೀವಿ, ಜಾಗ ಕೊಡ್ತೀವಿ, ಇಲ್ಲಾಂದ್ರೆ ದುಡ್ಡು ಕೊಡ್ತೀವಿ. ಅದು ಮಾಡ್ಲೇಬೇಕಲ್ಲ. ಕೆಂಪಾಪುರ ವಿರೋಧ ಮಾಡೋಕ್ಕಾಗಲ್ಲ.
ಆಲ್ರೆಡಿ ಹದಿನಾರುವರೆ ಎಕರೆ ಆಗಿದೆ ಈಗ ಮತ್ತೆ
ಹದಿನಾರುವರೆ ಎಕರೆ ಕೇಳ್ರಿ, ನಾವೊಂದು ಅದನ್ನ ಟೂರಿಸಂ ಪ್ಲೇಸ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಟೂರಿಸಂ ಪ್ಲೇಸ್ ಮಾಡ್ಬೇಕಾದ್ರೆ ಹದಿನಾರು ಎಕರೆ ಸಾಲಲ್ಲ ಅಂತೇಳಿ ನಮ್ಗೆ ವರದಿ ಕೊಟ್ಟಿದ್ದಾರೆ. ಅದರಿಂದ ಸ್ವಲ್ಪ ಜಾಸ್ತಿ ತಗೋತಾ ಇದ್ದೀವಿ. ಅದೇನು ಬಾಲಕೃಷ್ಣನ್ಗೋ ಅಥವಾ ಸರ್ಕಾರಕ್ಕೋ ವೈಯಕ್ತಿಕವಾಗಿ ತಗೊಂಡು ತಗೊಳ್ಕೊಡ್ತಕ್ಕಂಥದ್ದಲ್ಲ. ಕೆಂಪೇಗೌಡರಿಗೆ ಗೌರವ ಸಿಗಲಿ ಅಂತಕ್ಕಂಥ ದಿಕ್ಕಿನಲ್ಲಿ ಮಾಡ್ತಾ ಇದ್ದೀವಿ. ಅದನ್ನ ಅವ್ರ ಜಾಗನೇ ಬೇಕು ಅಂದರೆ ಪರ್ಯಾಯ ಜಾಗ ಹುಡುಕಿದ್ದೀವಿ, ಜಾಗ ಕೊಡ್ತೀವಿ. ಅಲ್ಲೇ ಆಜು ಬಾಜುನಲ್ಲಿ ಜಾಗ ಕೊಡ್ತೀವಿ. ಜಮೀನು ದುಡ್ಡು ಕೊಡಬೇಕು ಅಂದರೆ ದುಡ್ಡು ಕೊಡ್ತೀವಿ. ವಿರೋಧ ಮಾಡಕ್ಕೆ.